ಗುರು, ಇವತ್ತು RCB fans ಪಾಲಿಗೆ ಒಂದು ದೊಡ್ಡ ಆಘಾತಕಾರಿ ದಿನ ಆಗಿದೆ. ಈ ದಿನ ಬರಬಾರ್ದಾಗಿತ್ತು RCB ಫ್ಯಾನ್ಸ್ಗೆ. ಇವತ್ತಿನ ದಿನ ಯಾವತ್ತೂ ಮರಿದೇ ಇರೋ ಥರ ಆಗ್ಬಿಟ್ಟಿದೆ. ಅದೇನಂತ ವಿಚಾರ ಅಂತ ಅಂದರೆ, ಸನ್ರೈಸರ್ಸ್ 16 ವರ್ಷದಿಂದ ನಾವು ಟ್ರೋಫಿ ಗೆಲ್ಲಿಲ್ಲ ಅಂತ ಅಂದ್ರೂ ಯಾರೇ ಕೇಳಿದ್ರು ಹೈಯೆಸ್ಟ್ ಸ್ಕೋರ್ ನಮ್ಮದೇ, ಲೋಯೆಸ್ಟ್ ಸ್ಕೋರ್ ನಮ್ಮದೇ ಅಂತ ಎಲ್ಲರ ಹತ್ರ ಕೊಚ್ಕೊಂಡು ಜಂಬ ಮಾಡ್ತಿದ್ವಿ. ಬಟ್ ಇವತ್ತಿಂದ ಹೈಯೆಸ್ಟ್ ಸ್ಕೋರ್ ನಮ್ಮದೇ ಅಂತ ಹೇಳ್ಕೊಳ್ಳಂಗೆ ಇಲ್ಲ. ಸನ್ರೈಸರ್ಸ್ ಹೈದರಾಬಾದ್ ಅವರು ಅದನ್ನು ಕಿತ್ಕೊಂಡ್ಬಿಟ್ರು ನಮ್ಮಿಂದ. ಏನು ಬ್ಯಾಟಿಂಗು ಗುರು, ಯಪ್ಪ! 11 ವರ್ಷದ ಹಳೆಯ ದಾಖಲೆ. ಅವತ್ತು 2013 ಏಪ್ರಿಲ್ 23ನೇ ತಾರೀಕು ಚಿನ್ನಸ್ವಾಮಿಲಿ ಪುಣೆ ವಾರಿಯರ್ಸ್ ವಿರುದ್ಧ ಆಡಿದ್ದು, ಕ್ರಿಸ್ ಗೇಲ್ ಅವರು ಆಡಿದ್ರು. 66 ಬಾಲಿಗೆ 175. ಅವ್ರಿಗೆ ಸಾಥ್ ಕೊಟ್ಟಿದ್ದು ತಿಲಕರತ್ನೆ ದಿಲ್ಶಾನು, ಶ್ರೀಲಂಕಾದ ಪ್ಲೇಯರು. ಅವರು 36 ಬಾಲಿಗೆ 33. ಅವರೇನಂತ ಒಳ್ಳೆ ಇನ್ನಿಂಗ್ಸ್ ಅಲ್ಲ, ಬಟ್ AB ಡಿವಿಲಿಯರ್ಸಿಗೆ, ಸಾರಿ, ಕ್ರಿಸ್ ಗೇಲ್ಗೆ ಪದೇ ಪದೇ ಸ್ಟ್ರೈಕ್ ಕೊಟ್ಕೊಂಡು ಆಡಿ ಅವರು 66 ಬಾಲಿಗೆ 175 ಹೊಡೆದ್ರು. ಅದಾದಮೇಲೆ ಕೊಹ್ಲಿ ಬಂದ್ಬಿಟ್ಟು ಅವರೇನಂತ ಒಳ್ಳೆ ಆಟ ಆಡಲಿಲ್ಲ. ಬಟ್ ಅದಾದಮೇಲೆ AB de Villiers ಬಂದ್ಬಿಟ್ಟು 8 ಬಾಲಿಗೆ 31 ರನ್ ಹೊಡೆದ್ರು. ಇವರೆಲ್ಲ ಆಡಿ ಕೊನೆಗೆ IPL ಇತಿಹಾಸದಲ್ಲೇ 16 ವರ್ಷ, ಇಲ್ಲಿಗೆ 16 ವರ್ಷ ಆಯಿತು. ಇಷ್ಟು ದಿನಕ್ಕೆ ಹೈಯೆಸ್ಟ್ ಸ್ಕೋರ್ ಅದೇ ಇದ್ದಿದ್ದು 263. ಅದರಲ್ಲಿ ಗೇಲ್ ಒಬ್ರದ್ದೇ 175 ಅಷ್ಟಿತ್ತು. ನಾವು ಯಾರೇ ನಿಮ್ಮದು ಟ್ರೋಫಿ ಏನು, ಅದೇನು, ಇದೇನು ಅಂತ ಕೇಳಿದ್ರು ನಾವು ನಮ್ಮದೇ ಹೈಯೆಸ್ಟ್ ಸ್ಕೋರ್ ಅನ್ನೋದೊಂದು ಹೇಳ್ತಿದ್ವಿ. ಬಟ್ ಇವತ್ತು ಸನ್ರೈಸರ್ಸ್ ಹೈದರಾಬಾದ್ ತುಂಬ ಚೆನ್ನಾಗಿ ಆಡಿದ್ದಾರೆ. ಅವರು 277 ರನ್ನು ಮೂರೇ ವಿಕೆಟಲ್ಲಿ ಹೊಡೆದಾಕ್ಬಿಟ್ಟಿದ್ದಾರೆ. RCB fan ಆಗಿ ಅದೊಂಥರ ಬೇಜಾರಾಯಿತು, ಅದೊಂದು ಹೋಯ್ತಲ್ಲ ಅಂತೇಳ್ಬಿಟ್ಟು. ಸೊ ಆದ್ರೂ ಆಟ ನೋಡೋದಕ್ಕೆ ಒಳ್ಳೆ ಚೆನ್ನಾಗಿತ್ತು. ಎಲ್ಲಿಂದ ಬಂದರು ಟ್ರಾವಿಸ್ ಹೆಡ್ 24 ಬಾಲಿಗೆ 62. ಅಭಿಷೇಕ್ ಶರ್ಮಾ ನಮ್ಮ ಇಂಡಿಯನ್ ಪ್ಲೇಯರು, ನಮ್ಮ ಭಾರತೀಯದು, ನಮ್ಮ ದೇಶದ ಹುಡುಗ, T20 world ಕಪ್ಪಿಗೆ ಒಂದು ಸಿಗ್ನೇಚರ್ ಶಾಟ್ ಮಾಡಿದ್ದಾರೆ, 23 ಬಾಲಿಗೆ 63. ಅದಾದಮೇಲೆ ಮಾರ್ಕ್ರಮ್ ಹೋದ ವರ್ಷ ಕ್ಯಾಪ್ಟನ್ ಆಗಿದ್ರು, ಈ ವರ್ಷ ಅಲ್ಲ, ಬಟ್ ಅವರು ಒಳ್ಳೆ ಆಟ ಆಡೋರು, 28 ಬಾಲಿಗೆ 42. ಅದಾದಮೇಲೆ ಕ್ಲಾಸಿನು ಪುಣ್ಯಾತ್ಮ ಬಂದ ಕೊನೆಯಲ್ಲಿ, ಇವನೇನು ಅವರೊಬ್ಬರು ಔಟ್ ಆಗಿದ್ದಿದ್ರೆ ಅಷ್ಟು ಮುಟ್ತಿರ್ಲಿಲ್ಲ. 34 ಬಾಲಿಗೆ 80 ರನ್ನು. ಏನು ಆಟ ಗುರು, ಭಯಂಕರ. mumbaiindians ಬೌಲರ್ಸ್ಗೆ ಏನು ಐಡಿಯಾನೇ ಇಲ್ಲ, ಏನು ಮಾಡ್ಬೇಕನ್ನೋದೇ ಗೊತ್ತಾಗಲಿಲ್ಲ. ಹಾರ್ದಿಕ್ ಪಾಂಡ್ಯ ಈಗೋಗೆ ದೊಡ್ಡ ಹೊಡೆತ ಬಿದ್ದಿದೆ. ಎಲ್ಲ mumbaiindians fans, ಸಾರಿ mumbaiindians ಅಲ್ಲ, ರೋಹಿತ್ ಶರ್ಮಾ ಫ್ಯಾನ್ಸು, ಇನ್ನೇನು ರೋಹಿತ್ ಶರ್ಮಾ ಫ್ಯಾನ್ಸ್ ಎಲ್ಲ ಮುಂಬೈ ಇಂಡಿಯನ್ಸಿಗೆ ಫ್ಯಾನ್ ಆಗಿದ್ರು. ಬಟ್ ಅವರೆಲ್ಲರೂ ಇವತ್ತು ತುಂಬ ಖುಷಿ ಪಡ್ತಾರೆ. ಹೋದ ಮ್ಯಾಚಲ್ಲಿ ಹೆಂಗೆ ಹಾರ್ದಿಕ್ ಪಾಂಡ್ಯ ರೋಹಿತ್ ಶರ್ಮಾಗೆ ರೆಸ್ಪೆಕ್ಟ್ ಕೊಡಿದ್ರೆ ಬಿಹೇವ್ ಮಾಡಿದ್ರು, ಅವ್ರದ್ದೊಂದು ಈಗೋ ಇತ್ತಲ್ಲ, ಆ ಈಗೋಗೆ ದೊಡ್ಡ ಹೊಡೆತ ಬಿದ್ದಿದೆ. ಇದನ್ನು ಚೇಸ್ ಮಾಡಿ ಗೆಲ್ಲೋದು ತುಂಬ ಕಷ್ಟ ಇದೆ, ತುಂಬ ಕಷ್ಟ ಏನು ಇಂಪಾಸಿಬಲು. ಮೇ ಬಿ ಇದು ಅತಿ ದೊಡ್ಡ ಮಾರ್ಜಿನಲ್ಲಿ ಗೆಲ್ಲುವಂಥ ಗೆಲುವಾದ್ರೂ ಆಗ್ಬೋದು ಇದು ಸನ್ರೈಸರ್ಸ್ ಹೈದರಾಬಾದ್ಗೆ. ಅಂಥ ಒಳ್ಳೆ ಗೇಮ್ ಆಡಿದ್ದಾರೆ. ಕ್ರಿಕೆಟ್ ಆಟ ಗೆದ್ದಿದೆ ಫೈನಲಿ, ಅವ್ರು ಗೆದ್ರು ಇವ್ರು ಗೆದ್ರು ಅನ್ನೋದಕ್ಕೆ ಕ್ರಿಕೆಟ್ ಆಟ ಗೆದ್ದಂಗೆ ಆಗಿದೆ. ಬಟ್ ಯಾರು ಹೆಂಗೆ ಆಡ್ತಾರೋ ನೋಡಬೇಕು. ನಾನು ಇನ್ನೂ ಅದು ಮ್ಯಾಚ್ ಆಗೋದಕ್ಕಿಂತ ಮುಂಚೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅದನ್ನು ನೋಡಿದ ತಕ್ಷಣ ನನಗೆ ಆ್ಯಸ್ ಎ RCB ಫ್ಯಾನಾಗಿ ಒಂದು ಸ್ವಲ್ಪ ಬೇಜಾರಾಯಿತು. ಇದ್ದಿದ್ದೊಂದು ಒಳ್ಳೆ ರೆಕಾರ್ಡು, ಅದು ಸಮೇತ ನಮ್ಮ ಹೆಸರಲ್ಲಿ ಇಲ್ದಂಗೆ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಇದನ್ನು ಚೇಸ್ ಮಾಡೋ ಅಂಥದ್ದು ಅಷ್ಟು ಸುಲಭ ಏನಿಲ್ಲ. ಜಸ್ಪ್ರೀತ್ ಬುಮ್ರಾ ಒಬ್ಬರು ಬಿಟ್ಟರೆ ಇನ್ಯಾರೂ ಸರಿಯಾಗಿ ಮಾಡಿಲ್ಲ. ಹಾರ್ದಿಕ್ ಪಾಂಡ್ಯನೂ ಏನು ಅಷ್ಟು ಚೆನ್ನಾಗಿ ಮಾಡಿಲ್ಲ. ರೋಹಿತ್ ಶರ್ಮಾ, ಇಶಾನ್ ಕಿಶನ್, ಸೂರ್ಯಕುಮಾರ್ ಯಾದವ್ ಮತ್ತು ಹಾರ್ದಿಕ್ ಪಾಂಡ್ಯ ಇವರು ಒಬ್ಬರಲ್ಲಿ ಒಂದಿಬ್ಬರು ಚೆನ್ನಾಗಿ ಆಡಿದ್ರು, ಕಚ್ಚಿ ನಿಂತ್ರು ಈ ಟಾರ್ಗೆಟ್ನ ಚೇಸ್ ಮಾಡಬಹುದು. ಬಟ್ ಅದೇನು ಅಷ್ಟು ಸುಲಭದ ಮಾತಲ್ಲ. ಮೆಂಟಲಿ ಪ್ರೆಷರ್ ಬಂದಾಗಿದೆ, ಅದು ಸೈಕಲಾಜಿಕಲ್ ಸ್ಕೋರ್ಗಿಂತ ಮೀರಿ ಹೋಗ್ಬಿಟ್ಟಿದೆ. As a Mumbai Indians Rohit Sharma fan ಆಗಿದ್ದು ಖುಷಿ ಪಡಬೇಕಾದಂಥ ವಿಚಾರ. ಪಾಂಡ್ಯ ಯಾಕಂದರೆ ಮೊದಲನೇ ಸೀಸನಲ್ಲೇ 2022ರಲ್ಲಿ ಮೊದಲನೇ ಸೀಸನಲ್ಲೇ ಗುಜರಾತ್ ಟೈಟನ್ಸ್ ಗೆದ್ದರು. ಅದೊಂದು ಈಗೋ ಅವರು ಹಾರ್ದಿಕ್ ಪಾಂಡ್ಯ ಆಗಿತ್ತು, ನನ್ನಿಂದನೇ ಗೆಲ್ತು ಅಂತ ಹೇಳ್ಬಿಟ್ಟು. ಬಟ್ ಅದರಿಂದ ತುಂಬ ಜನರ ಪರಿಶ್ರಮ ಇತ್ತು. ಹಿಂದೆ ನೆಹ್ರಾ ಅವರು ಯಾವ ಥರ ಬ್ಯಾಕ್ ಮಾಡ್ತಾಯಿದ್ರು, ಏನು ಸ್ಟ್ರಾಟಜೀಸ್ ಇತ್ತು. ಅದಾದಮೇಲೆ ಎರಡನೇ ವರ್ಷ, ಹೋದ ವರ್ಷ 2023ರಲ್ಲಿ ಫೈನಲಿಗೆ ಬಂತು. ಅದೊಂದು ಅಹಮ್ಮು ಹಾರ್ದಿಕ್ ಪಾಂಡ್ಯ ಅವ್ರಿಗಿತ್ತು, ನನ್ನಿಂದನೇ ಬಂತು ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮತ್ತು ಮುಂಬೈ ಇಂಡಿಯನ್ಸಲ್ಲಿ ಸೂರ್ಯಕುಮಾರ್ ಯಾದವ್ಗೆ, ಜಸ್ಪ್ರೀತ್ ಬುಮ್ರಾಗೆ, ಇಶಾನ್ ಕಿಶನ್ಗೆ ಯಾರಿಗೂ ಇಷ್ಟ ಇರಲಿಲ್ಲ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆಗೋದು. ಬಟ್ ಅದೆಲ್ಲರನ್ನು ಮೀರಿ ಅವರು ಕ್ಯಾಪ್ಟನ್ ಆಗಿದ್ದರು. ಅವರೊಂದು ಈಗೋಗೆ ಇದೊಂದು ಹೊಡೆತ ಬಿದ್ದಂಗೆ ಆಗಿದೆ. ಬಟ್ ಇದು ಇನ್ನು ಜಸ್ಟ್ ಬಿಗಿನಿಂಗ್. ಇನ್ನು ಎರಡನೇ ಮ್ಯಾಚು, ಮೊದಲನೇ ಮ್ಯಾಚ್ ಸೋತಿದ್ದಾರೆ. ಎರಡನೇ ಮ್ಯಾಚ್ ಆಲ್ಮೋಸ್ಟ್ ಕೈ ತಪ್ಪಿ ಹೋಗೋ ಥರ ಕಾಣಿಸ್ತಾ ಇದೆ. ಅವ್ರ ಟ್ಯಾಲೆಂಟು, ಅವರ ಕೆಪಾಸಿಟಿ ಮುಂದೆ ಏನಾಗುತ್ತೋ ನೋಡಬೇಕು. ಸೊ I don't think ಇದೇನು ಚೇಸ್ ಮಾಡೋಕ್ಕಾಗಂಥದ್ದಲ್ಲ. IPL ದಿನದಿಂದ ದಿನ ರಂಗೇರ್ತಾ ಇದೆ. ರೋಹಿತ್ ಶರ್ಮಾ ಚೆನ್ನಾಗಿ ಆಡಲಿ, ಎಲ್ಲರೂ ಚೆನ್ನಾಗಿ ಆಡಲಿ. ಫೈನಲಿ ನಮ್ಮ RCB ಈ ಸಲನಾದರೂ ಗೆಲ್ಲಿ. ಆ ಗೆಲ್ಲೋ ಮುನ್ಸೂಚನೆಯಿಂದನೇ ನಮಗಿದು ಹೈಯೆಸ್ಟು ರೆಕಾರ್ಡ್ ಬ್ರೇಕ್ ಆಗಿದೆಯೋ ಏನೋ ಗೊತ್ತಿಲ್ಲ. ಈ ವರ್ಷ RCB ಗೆದ್ರು ಗೆಲ್ಬೋದು. ಆ ಎದೆ ಮೇಲಿನ ಕಪ್ಪು ಬಣ್ಣ ತೆಗೆದು ನೀಲಿ ಬಣ್ಣಕ್ಕೆ ಬದಲಾಯಿಸಿದ್ದಾರೆ. ಅದು ಅದೃಷ್ಟ ಏನಾದರೂ ತಂದ್ಕೊಡ್ಬೋದು. ಎದೆ ಮೇಲೆ ಕರಿ ಬಣ್ಣ ಇರಬಾರ್ದು ಅಂತಾರೆ, ನೀಲಿ ಮಾಡಿದ್ದಾರೆ. ಅದೇನಾದರೂ ಒಂದು ಇದನ್ನು ತಂದ್ಕೊಡ್ಬೋದು, ಚಾರ್ಮ್ ತಂದ್ಕೊಡ್ಬೋದು. ಮೊನ್ನೆ ಯಾರೋ ಟಿವಿಲಿ ಹೇಳ್ತಿದ್ರು ನೀಲಿ ಬಣ್ಣ ಮತ್ತು ಅರಿಶಿನ ಬಣ್ಣ ಲಕ್ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರನೇ ಚೆನ್ನೈ ಅವರಾಗ್ಬೋದು, ಮುಂಬೈ ಅವರಾಗ್ಬೋದು, ಪದೇ ಪದೇ ಟ್ರೋಫಿ ಗೆಲ್ತಾಯಿದ್ರು. ಅದು ಇದಕ್ಕೂ ಆಗುತ್ತೆ. ಎಲ್ಲೋ ಜೆರ್ಸಿ ಅಂದರೆ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಆಸ್ಟ್ರೇಲಿಯನ್ಸು ಅವ್ರಿಗೆ ಗೊತ್ತು ವರ್ಲ್ಡ್ ಕ್ರಿಕೆಟ್ನ ಯಾವ ರೀತಿ ಡಾಮಿನೇಟ್ ಮಾಡಿದ್ದಾರೆ ಅಂತ. ಬ್ಲೂ ಜೆರ್ಸಿ ಅಂತ ಅಂದರೆ ಅದು ಇಂಡಿಯಾಗೆ ಸಂಬಂಧಪಡುತ್ತೆ. ಇಂಡಿಯನ್ ಕ್ರಿಕೆಟು ಸಮೇತ ವರ್ಲ್ಡ್ ಕ್ರಿಕೆಟಲ್ಲಿ ಡಾಮಿನೇಟ್ ಮಾಡಿದರೆ ಎರಡೆರಡು world cup, T20 world cup, Champions Trophy ಎಲ್ಲನೂ ಗೆದ್ಕೊಂಡ್ಬಂದಿದ್ದೀವಿ. ಸೊ ಅದೇನಾದರೂ ಲಕ್ ಬದಲಾಗ್ಬೋದು ನಮಗೆ ಅಂತ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಮ್ಯಾಚ್ ಮುಗಿದ್ಮೇಲೆ ಇನ್ನೊಂದು ವಿಡಿಯೋ ಮಾಡ್ತೀನಿ.